ಯುವಕಂದ್ರೆ ಮೂವತ್ತೈದು ನಲವತ್ತು ವರ್ಷದ ಒಬ್ಬ ವ್ಯಕ್ತಿಯನ್ನ ಇಸ್ಪೇಟಿನ ಕಾರಣವನ್ನು ಇಟ್ಕೊಂಡು ಆ ವ್ಯಕ್ತಿಯನ್ನ ಅಮಾನಸಿಕವಾಗಿಬೆತ್ತಲೆ ಅರೆಬೆತ್ತಲೆ ಮಾಡಿ ಹೊಡೆದಿರುವಂತಹ ಘಟನೆ ನಡೆದಿದೆ ಅದರಲ್ಲಿ ಅರೆಬೆತ್ತಲೆ ಮಾಡಿ ಹೊಡೆದು ಮೂರು ಜನ ಅವನ ಏನು ಪ್ರೈವೇಟ್ ಪಾರ್ಟ್ಸ್ಗಳಿಗೂ ಸಹಿತ ಹೊಡೆದು ನಿನ್ನೆ ಲಕ್ಷ್ಮೇಶ್ವರದ ತಾಲೂಕಾಸ್ಪತ್ ತಾಲೂಕು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಇವತ್ತಿನ ದಿನ ಗದಗ ಜಿಲ್ಲಾ ಆಸ್ಪತ್ರೆಯಲ್ಲೂ ಸಹಿತ ಅಡ್ಮಿಟ್ ಆಗಿ ಚಿಕಿತ್ಸೆಯನ್ನು ತಗೋತಾ ಇದ್ದಾರೆ ನಾವು ನಿನ್ನೆಯಿಂದಲೂ ಸಹಿತ ಭಾಳಷ್ಟು ಜನ ಹಿರಿಯರೆಲ್ಲ ಹೋಗಿ ಒಂದು ಎಫ್ ಐ ಆರನ್ನು ಅನ್ನು ಮಾಡಬೇಕಂತ ಹೇಳಿ ಕೇಳಿಕೊಂಡಾಗ ಮೊನ್ನೆ ಸಿ ಪಿ ಐ ಅವರು ಏನು ಹೇಳಿದಾರೆ ನಾಳೆ ಬೆಳಿಗ್ಗೆ ನಮಗೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಸಮಯ ಕೊಡಿ ನಾವು ಟೈಮ್ ತಗೊಂಡು ನಿಮಗೆ ಎಫ್ ಐ ಆರ್ ಮಾಡ್ತೀವೋ ಅಥವಾ ಏನು ಈ ಘಟನೆಗೆ ಕಾರಣ ಆದಂಥ ವ್ಯಕ್ತಿಗಳನ್ನು ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ಅವ್ರ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು ಬೆಳಗ್ಗೆಯಿಂದ ಭಾಳಷ್ಟು ನಾವೆಲ್ಲರೂ ಸಹಿತ ನಾನು ಮಧ್ಯಾಹ್ನ ಬಂದೆ ಮಧ್ಯಾಹ್ನ ಬಂದಾಗೂ ಸಹಿತ ಮೊನ್ನೆ ಸಿ ಪಿ ಐ ಅವರಿಗೂ ಮತ್ತು ಡಿ ವೈ ಎಸ್ ಪಿ ಅವರು ಸಹಿತ ಬರ್ತೀವಿ ಅಂತ ಹೇಳಿದರು ಸಿ ಪಿ ಐ ಅವರು ಬಂದು ಭೇಟಿಯಾದರು ಇಲ್ಲ ಸರ್ ಡಿ ವೈಸ್ ಪಿ ಅವರು ನಿಮ್ಮ ಜೊತೆ ಮಾತಾಡ್ತೀವಿ ಅಂತಂದರು ಆಲ್ಮೋಸ್ಟ್ ಮೂರು ತಾಸು ನಾವು ಐಬೇಗಾನ ವೇಟ್ ಮಾಡಿದ್ವಿ ಬರ್ತಾರೆ ಮಾತಾಡೋಣ ಏನಿದೆ ಇದ್ರ ಬಗ್ಗೆ ಯಾರ ಕ ಯಾರು ಇದಕ್ಕೆ ಕಾರಣರಾದಾರ ಅವ್ರನ್ನ ನಾವು ಇಲ್ಲಿಂದ ತೆಗಿಬೇಕು ಅಂತ ಹೇಳಿ ನಾವು ಪ್ರತಿಭಟನೆ ಅಂದರೆ ತೆಗಿಬೇಕಂತೇಳಿ ಹೇಳಿದ್ವಿ ಆದರೂ ಸಹಿತ ಬರಲಾರ್ದಕ್ಕೆ ಇವತ್ತು ನಾವೊಬ್ಬ ಶಿಹಟ್ಟಿ ಕ್ಷೇತ್ರದ ಶಾಸಕನಾಗಿ ಅಂಥ ಒಂದು ಅಮಾನುಷವಾದಂಥ ಘಟನೆಯನ್ನ ಮಾಡಿರುವಂಥವ್ರು ಇನ್ನೂವರೆಗೂ ಸಹಿತ ಅಲ್ಲಿ ಒಂದು ಎಫ್ ಮಾಡಿಲ್ಲ ಅವ್ರು ಯಾರು ಮಾಡಿದ್ದಾರೆ ಕೃತ್ಯ ಮಾಡಿದವರ ಏನು ಮಾಡಿದ್ದಾರೆ ಅವರಿಗೂ ಸಹಿತ ಒಂದು ಕ್ರಮವನ್ನು ಸಹಿತ ಇನ್ನೊವರಿಗೂ ತಗೊಂಡಿಲ್ಲ ಹಾಗಾಗಿ ಇಲ್ಲಿ ನಾವು ಕುತ್ಕೊಂಡಿರುವಂಥ ಉದ್ದೇಶ ಅಷ್ಟೇ ಏನು ಉತ್ತರವನ್ನು ಕೊಡ್ತಾ ಇದ್ದಾರೆ ಅಂದರೆ ನಾವು ಎನ್ಕ್ವೈರಿ ಅಂತ ಹೇಳ್ತಿದ್ದಾರೆ ಅಂದರೆ ಇನ್ನೂ ಎಷ್ಟು ದಿನ ಮಾಡ್ತೀವಿ ನಾವು ಮಾನ್ಯ ಡಿ ಎಸ್ ಪಿ ಅವರು ಏನು ಘಟನೆ ಆಗಿದೆ ಅದ್ರ ಬಗ್ಗೆ ಎನ್ಕ್ವೈರಿ ಅಂತ ಅವ್ರು ಹೇಳಕ್ಕತ್ತಾರೆ ಆದರೆ ಎನ್ಕ್ವೈರಿ ಮಾಡಬೇಕು ಇನ್ನೂ ಅವ್ರನ್ನ ಕಾಪಾಡ್ಕೋಬೇಕು ಅಂತ ಒಂದು ದೃಷ್ಟಿಯನ್ನು ಇಟ್ಕೊಂಡು ಏನೋ ಮುಂದೆ ದಾಡಿಸುವಂಥ ವಿಚಾರವನ್ನು ಮಾಡಕತ್ತಾರೆ ನಾವು ಅವರು ಸೂಕ್ಷ್ಮವಾಗಿ ಹೇಳಿದಿವಿ ನೋಡ್ರಿ ಇದು ಕಾನೂನು ಬಾಹಿರವಾಗಿ ಪಿ ಐ ಅವರು ಈ ಘಟನೆಯನ್ನ ಮಾಡಿದ್ದಾರೆ ಇದರ ಹಿಂದಕ್ಕೂ ಸಹಿತ ಅದೇ ಇರಣ್ಣ ರೀತಿ ಪಿ ಐ ಅವರು ಲಕ್ಷ್ಮೇಶ್ವರದಲ್ಲಿ ನಡೆದಂತ ಸಂಗೊಳ್ಳಿ ರಾಯಣ್ಣನ ಜಯಂತಿಯಲ್ಲಿ ಹಾಲು ಮತ ಸಮಾಜದ ಯುವಕರ ಮೇಲೆ ಚಾರ್ಜ್ ಮಾಡಿದ್ರು ಅವತ್ತೂ ಸಹಿತ ಅವನು ಮಾಡಿರುವಂತ ತಪ್ಪಂತೇಳಿ ಸಮಾಜದವರು ಬಹಳಷ್ಟು ಜನ ಬೇಡ ಇದನ್ನ ಮತ್ತೊಂದ್ಸಲ ಆಗುದಿಲ್ಲ ಅಂತ ಹೇಳಿದ್ದಾರೆ ಅವತ್ತಿನ ದಿನನೂ ಸಹಿತ ಅದನ್ನು ಮಾಡಿದರು ಮಾಡಿದ್ರು ಅದಷ್ಟೇ ಅಲ್ಲ ಇಲ್ಲಿ ಬಹಳಷ್ಟು ಜನ ಯುವಕರನ್ನ ಟಾರ್ಗೆಟ್ ಮಾಡಿ ಹೊಡೆದಿರುವಂತಹ ಘಟನೆಗಳು ನಡೆದಿದೆ ಮತ್ತು ಅದರ ಜೊತೆಯಲ್ಲಿ ಇಲ್ಲಿಂದ ಲಕ್ಷ್ಮೇಶ್ವರಕ್ಕೆ ಹೋದ್ರು ಲಕ್ಷ್ಮೇಶ್ವರದಲ್ಲಿ ಹೋದಂಥದ್ದು ಪ್ರಕರಣ ತಮಗೆಲ್ಲರೂ ಗೊತ್ತಿದೆ ಗೋಸಾವಿ ಜನಾಂಗದ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡಿರುವಂತದ್ದು ಆ ಲಾಠಿ ಚಾರ್ಜ್ ಮಾಡಿದ ನಂತರ ಅದರ ಅವನು ಮಾಡಿದ ಒಂದು ಕೃತ್ಯಗೋಸ್ಕರ ಏನು ಗೋಸಾವಿ ಜನಾಂಗ ಮತ್ತು ಎಲ್ಲರೂ ಸಹಿತ ಸಮಾಜದವರು ಕುತ್ಕೊಂಡು ಅವತ್ತಿನ ದಿನ ಧರಣಿಯನ್ನ ಕುತ್ಕೊಂಡಿದ್ರು ಆದರೆ ಮಾನ್ಯ ಎಸ್ ಪಿ ಎಸ್ ಪಿ ಅವರು ಅವತ್ತಿದ್ದಂಥ ಎಸ್ ಪಿ ಅವರು ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಒನ್ ಫಾರ್ಟಿ ಫೋರ್ ಅನ್ನ ಜಾರಿಗೆ ಮಾಡಿದ್ರು ಒಂದು ಐ ಪಿ ಸಿನ ಅವತ್ತಿನ ದಿನ ಜಾರಿಗೆ ಮಾಡಿ ಅವ್ರು ರಕ್ಷಣೆ ಮಾಡಲಿಕ್ಕೂ ಸಹಿತ ನೋಡಿದ್ರು ಆದರೆ ಕೊನೆ ಹಂತದಲ್ಲಿ ಅಲ್ಲಿರುವಂತಹ ಮೇಲಾಧಿಕಾರಿಗಳು ಅವ್ರಿಗೆ ಸಸ್ಪೆಂಡ್ ಮಾಡಲಿಲ್ಲ ಸಸ್ಪೆಂಡ್ ಮಾಡಲಿಲ್ಲ ವಿಡ್ರಾಲ್ ಮಾಡಿಕೊಂಡ್ರು ವಿಡ್ರಾಲ್ ಮಾಡಿಕೊಂಡು ಏನು ಡಿ ಸಿ ಆಫೀಸಲ್ಲಿ ಅವ್ರನ್ನ ಕಾರ್ಯಕ್ಕೆ ತಗೊಂಡ್ರು ಎಸ್ಪಿ ಪಿ ಆಫೀಸಲ್ಲಿ ಅವರು ಕಾರ್ಯಕ್ಕೆ ತಗೊಂಡ್ರು ಅವತ್ತಿನ ದಿನ ಪೋಸ್ಟಿಂಗ್ ಆಗುವಂತ ಸಮಯದಲ್ಲಿ ಸಹಿತ ಮಾನ್ಯ ಎಸ್ ಪಿ ಅವರಿಗೆ ಮತ್ತು ಐಜಿ ಅವರಿಗೆ ಫೋನ್ ಮುಖಾಂತರ ನಾನು ಮಾತಾಡಿದೆ ಇಲ್ಲ ಈ ತರ ಆಗಿದೆ ಒಂದೇ ಸರ್ಕಲ್ ಅಲ್ಲಿ ಅವರು ಸಮಸ್ಯೆ ಮಾಡ್ಕೊಂಡು ಹೋಗಿದ್ದಾರೆ ಆ ಸರ್ಕಲ್ ಅಲ್ಲಿ ಕೊಡಬೇಡಿ ಅವರಿಗೆ ಇದು ಮೊದಲನೇದು ಬಹುಶಃ ಇಡೀ ರಾಜ್ಯದಲ್ಲಿ ಒಂದೇ ಸರ್ಕಲ್ ಅಲ್ಲಿ ಡ್ಯೂಟಿ ಮಾಡಿ ಬೇರೆ ಬೇರೆ ತೊಂದರೆಗಳಿಂದ ಹೋಗಿರುವಂತ ವ್ಯಕ್ತಿಗೆ ಇಡೀ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ನಮ್ಮ ಶಿರಟ್ಟಿ ಸರ್ಕಲ್ ಗೆ ಕೊಟ್ಟಿರುವಂತದ್ದು ಅದೇ ಪಿ ಐ ಏನು ಕೆಲಸದ ಲೋಪದೋಷ ಮಾಡಿಕೊಂಡು ಕರ್ತವ್ಯ ನಿರ್ವಹಿಸಲಾರದೆ ಲಾಠಿ ಚಾರ್ಜ್ ಮಾಡಿ ಏನು ಅವ್ರನ್ನ ಹಿಂದಕ್ಕೆ ತಗೊಂಡಿದ್ರು ಇದೇ ಸರ್ಕಲ್ ಬರುವಂತದ್ದು ಅಂದ್ರೆ ಲಕ್ಷ್ಮೇಶ್ವರ ಮತ್ತು ಶಿರಟ್ಟಿಯಲ್ಲಿರುವಂತಹ ಪಿ ಸ್ಟೇಷನ್ ಪಿ ಐ ಸ್ಟೇಷನ್ಗಳು ಸಿಪಿಐ ಸರ್ಕಲ್ಗೆ ಬರ್ತದೆ ಅದೇ ಸರ್ಕಲ್ ಅಲ್ಲಿ ಹಾಕಿರುವಂತದ್ದು ಬಹಳ ದುರಂತದ ಕತೆ ನಾನು ಸಹಿತ ಅವ್ರಿಗೆ ಹೇಳಿದ್ದೆ ಆದ್ರೂ ಸಹಿತ ಇಲ್ಲ ಸರ್ ಸರಿ ಮಾಡ್ಕೊಂಡು ಹೋಗ್ತಾರಾ ಅವ್ರಿಗೆ ನಾವೆಲ್ಲರೂ ಬುದ್ಧಿ ಹೇಳಿದೀವಿ ಅಂತೇಳಿ ಇದೇ ಶಿರಟ್ಟಿಗೆ ಪೋಸ್ಟಿಂಗ್ ಕೊಡಿಸಿದ್ರು ಕೊಟ್ಟ ಮೇಲೆ ನಾವು ಸಹಿತ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರ ಅಂತ ಅನ್ಕೊಂಡ್ವಿ ಆದರೆ ಮೂರು ದಿನದಿಂದ ಈ ಘಟನೆ ನಡೆದಿರುವಂತದ್ದು ದುರಾದೃಷ್ಟ ಹಾಗಾಗಿ ಈ ಘಟನೆಯ ವಿರುದ್ಧ ಏನ್ ಮಾಡಿದ್ದಾರೆ ಈಗ ನಾವು ಕೇಳ್ತಾ ಇರೋದು ಇಲ್ಲಿಂದಷ್ಟೇ ಅಲ್ಲ ಲಂಬಾಣಿ ಜನಾಂಗದವ್ರನ್ನ ಇಡೀ ಸಮಾಜದವ್ರನ್ನ ಅವರು ಕೆರಳಿಸಿದಂತದ್ದಾಗಿದೆ ಅದು ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ ಟಾರ್ಗೆಟ್ ಮಾಡಿ ಅವನೊಬ್ಬನ್ನೇ ಯಾಕಂದ್ರೆ ಅಲ್ಲಿ ಆಡ್ತಿರೋರು ಒಬ್ಬರು ಅಂತಂತಾರೆ ಅಂತಾರೆ ಇವನು ಆಡಕ್ಕೆ ಹೋಗಿಲ್ಲ ಅವನದಲ್ಲಿ ರಾಶಿ ಇದೆ ಮೆಕ್ಕೆಜೋಳದ ರಾಶಿ ಇದೆ ಆ ಜಗದಲ್ಲಿ ಆದ್ರೆ ಅರೆಬತ್ತಲೆ ಮಾಡಿ ಹೊಡೆದಿರುವಂತ ಘಟನೆ ಸಿರಟ್ಟಿಯ ಪಿ ಮಾಡಿರುವಂತದ್ದು ಸಿರಟ್ಟೆ ಪಿ ಮೇಲೆ ಬಹಳಷ್ಟು ಕ್ರಮಗಳಿದ್ದು ಬಹಳಷ್ಟು ಇಂತಹ ಒಂದಿಷ್ಟು ಕರ್ತವ್ಯ ಲೋಪ ಇದ್ರ ಸಹಿತ ಅವ್ರ ಮೇಲೆ ಕ್ರಮ ತಗೋತಾ ಇಲ್ಲ ದಯವಿಟ್ಟು ಮಾನ್ಯ ಎಸ್ ಪಿ ಅವರಿಗೆ ಜಿಲ್ಲಾ ವರಿಷ್ಠಾದ ಪೊಲೀಸ್ ವರಿಷ್ಠಾದವ್ರಿಗೆ ಕೇಳ್ಕೊತಾ ಇದ್ದೀನಿ ಇವ್ರೇನಿದ್ದಾರೆ ಇವ್ರು ಇಲ್ಲೇ ಅಷ್ಟೇ ಅಲ್ಲ ಇಡೀ ರಾಜ್ಯದಲ್ಲಿ ಇವರಿಗೆ ಲಾ ಅಂಡ್ ಆರ್ಡರ್ ಕೊಡಬೇಡಿ ಲಾ ಅಂಡ್ ಆರ್ಡರ್ ಏನಾದ್ರು ಹುದ್ದೆ ಕೊಟ್ರಂದ್ರ ಇವ್ರು ಯಾರನ್ನು ಬಿಡಿಯಲ್ಲ ಬಿಡುವುದಿಲ್ಲ ಯಾರಿಗೆ ತಿಳಿತಾ ಅವ್ರಿಗೆ ಹೊಡೆಯುವಂತದ್ದು ಅವ್ರ ತಲೆಯಲ್ಲಿ ತುಂಬಿದೆ ಹಾಗಾಗಿ ದಯವಿಟ್ಟು ತಾವು ಇವ್ರನ್ನ ಇಮಿಡಿಯೇಟ್ ಆಗಿ ಸ್ಥಳಾಂತರ ಮಾಡಬೇಕು ಮತ್ತೆ ಇಂಥವ್ರನ್ನ ನೀವೇನಾದ್ರೂ ಲಾ ಅಂಡ್ ಆರ್ಡರ್ ಡ್ಯೂಟಿ ಕೊಟ್ರಂದ್ರ ಇವರು ಮುಂದಿನ ದಿನಮಾನದಲ್ಲಿ ಇದು ಇಲ್ಲ ಅಷ್ಟೇ ಅಲ್ಲ ಮತ್ತೆ ಬೇರೆ ಬೇರೆ ಕಡೆನೂ ಇಂತ ಘಟನೆಗಳನ್ನ ಮಾಡ್ತಾರ ಹೇಳಿ ಈ ಮುಖಾಂತರ ತಿಳಿಸಿ ಬೆಳೆಸ್ತೇನೆ